ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಮೊದಲನೇದಾಗಿ ನಿಮ್ಮೆಲ್ಲರ ಪ್ರೀತಿಗೆ ನಾನು ತಲೆಬಾಗಿಸ್ತೀನಿ. ಯಾಕೆಂದರೆ ಕಳೆದ 10 ದಿನಗಳಿಂದ ರಾಜ್ಯದಲ್ಲಿ ನಾನಾ ಬೆಳವಣಿಗೆಗಳು ಆಗ್ತಾ ಇದ್ರೂ ಕೂಡ ನಮ್ಮ ಕಡೆಯಿಂದ ಯಾವುದೇ ಒಂದು ಅಪ್ಡೇಟ್ ಕೂಡ ಬಂದಿರಲಿಲ್ಲ. ಹಾಗಾಗಿ ಹಳೆಯ ವಿಡಿಯೋಗಳಿಗೆ ನೀವು ಕಮೆಂಟ್ ಹಾಕಿ ಕೇಳಿದ್ರಿ, ಯಾಕೆ ಯಾವ ಅಪ್ಡೇಟ್ ಬರ್ತಾ ಇಲ್ಲ ಅಂತ. ನನ್ನ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿದ್ದರ ಕಾರಣದಿಂದಾಗಿ ನಾನು ಅಪ್ಡೇಟ್ ಕೊಡೋದಕ್ಕಾಗಲಿಲ್ಲ. ಅದು ಬಿಡಿ, ಈಗ ರಾಜ್ಯದಲ್ಲಿ ಒಂದು ಮಹತ್ವದ ಬೆಳವಣಿಗೆ ನಡೆದಿದೆ. ಏನು ಆ ಮಹತ್ವದ ಬೆಳವಣಿಗೆ ಅಂತ ಕೇಳಿದ್ರೆ, ರಾಜ್ಯಪಾಲರು ರಾಜ್ಯ ಸರ್ಕಾರಕ್ಕೆ ಬಿಗ್ ಶಾಕನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ಗೂ ಕೂಡ ಬಿಗ್ ಶಾಕನ್ನು ಕೊಟ್ಟಿದ್ದಾರೆ. ಯಾವ ಒಂದು ವಿಚಾರವನ್ನು ಇಟ್ಕೊಂಡು ರಾಜ್ಯ ಸರ್ಕಾರ ಓಲೈಕೆಯನ್ನು ಮಾಡಿ ಮತ್ತಷ್ಟು ತಮ್ಮ ಸೀಟನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಯೋಚನೆ ಮಾಡಿತ್ತು, ಆ ನಂತರದಲ್ಲಿ ಯಾವ ಒಂದು ವಿಚಾರವನ್ನು ಇಟ್ಕೊಂಡು ಸಿಎಂ Siddaramaih ಅವರು ತಮ್ಮ ಮುಖ್ಯಮಂತ್ರಿ ಕುರ್ಚಿಯನ್ನು ಗಟ್ಟಿ ಮಾಡಿಕೊಳ್ಳೋದಕ್ಕೆ ನಿರ್ಧಾರವನ್ನು ಮಾಡಿದ್ರು. ಈಗ ಅದೇ ಎರಡು ವಿಚಾರಕ್ಕೆ ಗವರ್ನರ್ ಈಗ ಒಂದು ದೊಡ್ಡ ಶಾಕನ್ನು ಕೊಟ್ಟಿದ್ದಾರೆ. ಹಾಗಾದರೆ ಏನಿದು ರಾಜ್ಯ ಸರ್ಕಾರ ಮತ್ತು ಗವರ್ನರ್ ನಡುವೆ ನಡೀತಾ ಇರುವಂತಹ ಜಟಾಪಟಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯಪಾಲರು ಮತ್ತು ಗವರ್ನರ್ ನಡುವಿನ ಜಟಾಪಟಿ ಕೇವಲ ಕರ್ನಾಟಕದಲ್ಲಿ ಮಾತ್ರ ಇಲ್ಲ, ಕೆಲವೊಂದಿಷ್ಟು ರಾಜ್ಯಗಳಲ್ಲಿದೆ. ಇದು ಆಗಾಗ ಹೊರಗಡೆ ಬರುತ್ತೆ. ಕರ್ನಾಟಕದಲ್ಲಿ ಇದು ಯಾವಾಗ ಹೊರಗಡೆ ಬಂತು ಅಂದರೆ, ಯಾವಾಗ Siddaramaihನವರ ಮೇಲಿನ ಮೂಡಾ ಹಗರಣವನ್ನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ಟರು, ಆ ಟೈಮ್ನಲ್ಲಿ ಇದು ದೊಡ್ಡ ಮಟ್ಟಿಗಿನ ಇವರಿಬ್ಬರ ಜಟಾಪಟಿ, ಅಂದರೆ ರಾಜ್ಯ ಸರ್ಕಾರ ಮತ್ತು ಗವರ್ನರ್ ನಡುವಿನ ಜಟಾಪಟಿ ಹೊರಗಡೆ ಬಂತು. ರಾಜ್ಯ ಸರ್ಕಾರ ಗವರ್ನರ್ ವಿರುದ್ಧವೇ ಹೈಕೋರ್ಟ್ನಲ್ಲಿ ಕೇಸ್ ಕೂಡ ದಾಖಲಿಸ್ತು. ಅದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತಹ ವಿಚಾರ. ಈಗ ರಾಜ್ಯಪಾಲರು ಸರ್ಕಾರಕ್ಕೆ ಬಿಗ್ ಶಾಕನ್ನು ಕೊಟ್ಟಿದ್ದಾರೆ. ಏನು ಆ ಬಿಗ್ ಶಾಕ್ ಅಂದರೆ, ರಾಜ್ಯ ಸರ್ಕಾರ ಮತ್ತು ಕಾಂಗ್ರೆಸ್ ಈ ಒಂದು ವಿಚಾರ ಇಟ್ಕೊಂಡು ಬಹಳ ದೊಡ್ಡ ಮಟ್ಟದಲ್ಲಿ ಓಲೈಕೆ ಮಾಡೋದಕ್ಕೆ ಮುಂದಾಗಿತ್ತು. ಯಾವ ವಿಚಾರ ಅದು ಅಂತ ಕೇಳ್ತಾ ಹೋಗೋದಾದರೆ ಗೆಳೆಯರೆ, ಈ ರಾಜ್ಯ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿಯನ್ನು ಕೊಡುವಂತಹ ವಿಚಾರ ಮತ್ತು ಆನಂತರದಲ್ಲಿ ಈ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಬರುವಂತಹ ದೇವಸ್ಥಾನಗಳ ಪ್ರಾಫಿಟ್ನಲ್ಲಿಯೂ ಕೂಡ ಶೇರನ್ನು ತೆಗೆದುಕೊಳ್ಳುವಂತಹ ವಿಚಾರ, ಇದೆಲ್ಲದರೂ ಕೂಡ ಈಗ ಅದೊಂದು ಕಾನೂನು ಮಾಡಿತ್ತು ರಾಜ್ಯ ಸರ್ಕಾರ. ಆದರೆ ರಾಜ್ಯಪಾಲರು ಅದಕ್ಕೆ ನೋ ಅಂದಿದ್ದಾರೆ. ಆ ಎರಡೂ ಬಿಲ್ಗಳಿಗೂ ರಾಜ್ಯಪಾಲರು ನೋ ಅಂದು ರಿಜೆಕ್ಟ್ ಮಾಡಿ ಕಳುಹಿಸಿಕೊಟ್ಟಿದ್ದಾರೆ. ಹಾಗಾದರೆ ಯಾಕೆ ರಿಜೆಕ್ಟ್ ಮಾಡಿದ್ರು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಒಂದು ಯಾವುದಾದರೂ ಬಿಲ್ ಏನಾದರೂ ರಾಜ್ಯದಲ್ಲಿ ಅದು ಕಾನೂನು ಆಗಿ ಪರಿವರ್ತನೆ ಆಗಬೇಕು ಅಂದರೆ ಅದಕ್ಕೆ ರಾಜ್ಯಪಾಲರ ಅಂಕಿತ ಬೇಕು. ಅಂದರೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡರಲ್ಲೂ ಅದು ಮಂಡನೆಯಾಗಿ ಆ ಬಿಲ್ ಪಾಸಾದ ಬಳಿಕ ಅದು ರಾಜ್ಯಪಾಲರ ಬಳಿ ಹೋಗುತ್ತೆ. ರಾಜ್ಯಪಾಲರ ಬಳಿ ಹೋಗಿ ರಾಜ್ಯಪಾಲರ ಅಂಕಿತ ಬೀಳುತ್ತೆ. ಒಂದು ವೇಳೆ ರಾಜ್ಯಪಾಲರು ಅದನ್ನು 2 ಬಾರಿ ರಿಜೆಕ್ಟ್ ಮಾಡಿದ್ರೆ ಮೂರನೇ ಬಾರಿ ಅದು ರಾಷ್ಟ್ರಪತಿಗಳ ಅಂಕಿತಕ್ಕೆ ಹೋಗುತ್ತೆ. ಅಂದರೆ ರಾಷ್ಟ್ರಪತಿಗಳಿಂದ ಪರ್ಮಿಷನನ್ನು ತೆಗೆದುಕೊಳ್ಳಬೇಕು. ಈಗ ಕರ್ನಾಟಕದಲ್ಲಿಯೂ ಕೂಡ ಆಗ್ತಾ ಇರೋದು ಇದೇ ವಿಚಾರ. ಗೆಳೆಯರೆ, ಮುಸ್ಲಿಮರಿಗೆ 4% ಮೀಸಲಾತಿಯನ್ನು ಕೊಡುವಂತಹ ವಿಚಾರ ಇದೆಯಲ್ಲ, ರಾಜ್ಯದಲ್ಲಿ ಅದು ಬಹಳ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗಿತ್ತು. ಬಿಜೆಪಿ ಮುಸ್ಲಿಮರನ್ನ ಓಲೈಸೋದಕ್ಕೋಸ್ಕರವೇ ಕಾಂಗ್ರೆಸ್ ಈ ತರಹ ಮಾಡ್ತಾ ಇದೆ ಅನ್ನುವಂತಹ ಆರೋಪವನ್ನು ಮಾಡಿತ್ತು. ಆನಂತರದಲ್ಲಿ ಹಿಂದೂಗಳು ಕೂಡ ಈ ಒಂದು ಬಿಲ್ನ ವಿರುದ್ಧವಾಗಿ ಪ್ರತಿಭಟನೆ ಅವೆಲ್ಲವನ್ನೂ ಕೂಡ ಮಾಡಿದ್ರು. ಆದರೆ ರಾಜ್ಯ ಸರ್ಕಾರ ಮಾತ್ರ ಆ ಎರಡೂ ಬಿಲ್ಲನ್ನು ಪಾಸ್ ಮಾಡಿಯೇ ಬಿಡ್ತು. ಪಾಸನ್ನು ಮಾಡಿ ಅದು ಕಾನೂನಾಗಿ ಪರಿವರ್ತನೆ ಆಗೋದಕ್ಕೆ ರಾಜ್ಯಪಾಲರ ಬಳಿ ಕಳುಹಿಸಿತು. ರಾಜ್ಯಪಾಲರು ಏಪ್ರಿಲ್ 15ನೇ ತಾರೀಕು ಒಮ್ಮೆ ಈ ಬಿಲ್ಲನ್ನು ರಿಜೆಕ್ಟ್ ಮಾಡಿದ್ರು. ಯಾಕೆ ಅಂದರೆ ಇದರಲ್ಲಿ ಕೆಲವು ಲೋಪದೋಷಗಳಿದೆ. ಆನಂತರದಲ್ಲಿ ಸಾಂವಿಧಾನಿಕವಾಗಿ ಈ ರೀತಿಯಾಗಿ ಒಂದು ಧರ್ಮದ ಆಧಾರದ ಮೇಲೆ ಈ ಗುತ್ತಿಗೆಯ ವಿಚಾರದಲ್ಲಿ ಮೀಸಲಾತಿಯನ್ನು ಕೊಡೋದಕ್ಕೆ ಆಗೋದಿಲ್ಲ, ಇದು ನಮ್ಮ ಕಾನೂನಿನಲ್ಲಿ ಅವಕಾಶ ಇಲ್ಲ ಅನ್ನುವಂತಹ ವಿಚಾರವನ್ನು ಇಟ್ಟು ರಾಜ್ಯಪಾಲರು ಈ ಬಿಲ್ಲನ್ನು ರಿಜೆಕ್ಟ್ ಮಾಡಿ ಕಳುಹಿಸಿದ್ರು. ಆ ನಂತರದಲ್ಲಿ ಕರ್ನಾಟಕ ಸರ್ಕಾರವು ಕೂಡ ಈ ಬಿಲ್ಲನ್ನು ಹೇಗಾದರೂ ಮಾಡಿ ಪಾಸ್ ಮಾಡಿಸಿಯೇ ಕೊಳ್ಳಬೇಕು ಅಂತ ಒಂದಷ್ಟು ತಿದ್ದುಪಡಿಗಳನ್ನು ಮಾಡ್ತು. ಆ ನಂತರದಲ್ಲಿ ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ ಇರುವಂತಹ ಕೆಲವೊಂದಿಷ್ಟು ಕಾನೂನುಗಳನ್ನು ಉದಾಹರಣೆಯಾಗಿ ಕೊಟ್ಟು, ನಾವು ಇದನ್ನು ಹೊಸದಾಗಿ ತಂದಿಲ್ಲ, ಆದರೆ ಇದು ಬೇರೆ ಬೇರೆ ರಾಜ್ಯಗಳಲ್ಲಿದೆ, ಈಗ ನಮ್ಮ ರಾಜ್ಯದಲ್ಲಿಯೂ ಕೂಡ ಆಗಬೇಕು ಅಂತ ಹೇಳಿ ಮತ್ತೆ ಅದನ್ನು ವಾಪಸ್ ಕಳುಹಿಸಿ ಕೊಡ್ತು. ಆದರೆ ರಾಜ್ಯಪಾಲರು ಈ ಬಾರಿ ಸುಪ್ರೀಂ ಕೋರ್ಟ್ನ ತೀರ್ಪನ್ನು ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿಯೇ ಒಂದು ಪ್ರಕರಣದ ತೀರ್ಪಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಈ ರೀತಿಯಾಗಿ ಧರ್ಮದ ಆಧಾರದ ಮೇಲೆ ಅಥವಾ ಯಾವುದೋ ಒಂದು ಧರ್ಮವನ್ನು ಓಲೈಸೋದಕ್ಕೋಸ್ಕರ ಈ ರೀತಿಯಾಗಿ ಮೀಸಲಾತಿಗಳನ್ನು ಕೊಡಬಾರದು ಅನ್ನುವಂತಹ ಸುಪ್ರೀಂ ಕೋರ್ಟ್ ತೀರ್ಪನ್ನು ರಾಜ್ಯಪಾಲರು ಉಲ್ಲೇಖಿಸಿ ಈ ಬಿಲ್ಲನ್ನು ರಿಜೆಕ್ಟ್ ಮಾಡಿದ್ದಾರೆ. ಈಗ ರಾಜ್ಯ ಸರ್ಕಾರಕ್ಕೆ ಇರುವಂತಹ ಒಂದೇ ಒಂದು ಹಾದಿ ಏನು ಅಂದರೆ ಅದು ರಾಷ್ಟ್ರಪತಿಗಳ ಅಂಕಿತಕ್ಕೆ ಕೊಡಬೇಕು. ಇದು ಮುಸ್ಲಿಂ ಮೀಸಲಾತಿಯ ವಿಚಾರ. ಆದರೆ ಈಗ ದೇವಸ್ಥಾನದ ವಿಚಾರಕ್ಕೆ ಬರ್ತೀನಿ ಗೆಳೆಯರೆ. ದೇವಸ್ಥಾನದ ವಿಚಾರವಾಗಿಯೂ ಕೂಡ ರಾಜ್ಯ ಸರ್ಕಾರ ಹೊಸ ಕಾನೂನನ್ನು ತರೋದಕ್ಕೆ ಹೊರಟಿದೆ. ಏನು ಆ ಕಾನೂನು ಅಂತ ಕೇಳಿದ್ರೆ, ದೇವಸ್ಥಾನಗಳ ದುಡ್ಡಿನಲ್ಲಿ ಅಂದರೆ ದೇವಸ್ಥಾನಗಳ ಏನು ಆದಾಯ ಬರುತ್ತಲ್ಲ, ಆ ಆದಾಯದಲ್ಲಿ ಖರ್ಚು ವೆಚ್ಚ ಎಲ್ಲವನ್ನ ತೆಗೆದು ಉಳಿದಿರುವ ಹಣದಲ್ಲಿ 10% ಹಣವನ್ನು ಸರ್ಕಾರಕ್ಕೆ ಕೊಡುವಂತಹ ಹೊಸ ಧಾರ್ಮಿಕ ದತ್ತಿ ಇಲಾಖೆಯ ಕಾನೂನನ್ನು ತರೋದಕ್ಕೆ ಹೊರಟಿತ್ತು. ಸೊ ಈ ಕಾನೂನಿಗೂ ಕೂಡ ರಾಜ್ಯಪಾಲರು ಈಗ ರಿಜೆಕ್ಟ್ ಮಾಡಿದ್ದಾರೆ. ಯಾಕೆ ಅಂತ ಕೇಳಿದ್ರೆ ಗೆಳೆಯರೆ, ರಾಜ್ಯಪಾಲರು ನೇರವಾಗಿರುವಂತಹ ಪ್ರಶ್ನೆಯನ್ನ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳಿದ್ದಾರೆ. ಏನು ಆ ಪ್ರಶ್ನೆ ಅಂತ ಕೇಳಿದ್ರೆ, ಯಾವ ಧರ್ಮದಲ್ಲಿ ಅಂದರೆ ಕೇವಲ ಹಿಂದೂಗಳ ದೇವಾಲಯಕ್ಕೆ ಮಾತ್ರ ನೀವು ಯಾಕೆ ಈ ರೀತಿಯಾಗಿರುವಂತಹ ಹಣವನ್ನು ಪಡೆದುಕೊಳ್ತಾ ಇದ್ದೀರಿ. ಬೇರೆ ಬೇರೆ ಧರ್ಮಗಳ ವಿಚಾರದಲ್ಲಿಯೂ ಕೂಡ ಇದೇ ರೀತಿಯಾಗಿ ಆಗಿದೆಯಾ ಅನ್ನುವಂತಹ ಪ್ರಶ್ನೆಯನ್ನು ಕೇಳಿ ರಾಜ್ಯಪಾಲರು ಈ ಬಿಲ್ಲನ್ನು ರಿಜೆಕ್ಟ್ ಮಾಡಿದ್ರು. ಆ ನಂತರದಲ್ಲಿ ಕರ್ನಾಟಕ ಸರ್ಕಾರ ತಮಿಳುನಾಡಿನ ಉದಾಹರಣೆಯನ್ನು ಕೊಡ್ತು. ತಮಿಳುನಾಡಿನಲ್ಲಿ ಇದೇ ರೀತಿಯಾಗಿದೆ, ಹಾಗಾಗಿ ನಾವು ಈಗ ಈ ಬಿಲ್ಲನ್ನು ತರೋದಕ್ಕೆ ಹೊರಟಿದ್ದೇವೆ ಮತ್ತು ಈ ಬಿಲ್ಲನ್ನು ಇದು ಬೇರೆ ಧರ್ಮಗಳಿಗೆ ನಾವು ಕೊಡೋದಿಲ್ಲ, ಇದನ್ನು ಕೇವಲ ಹಿಂದೂಗಳಿಗೆ ಮಾತ್ರ ನಾವು ಕೊಡ್ತೀವಿ. ಯಾವ ಒಂದು ದೇವಸ್ಥಾನದಲ್ಲಿ ಪ್ರಾಫಿಟ್ ಜಾಸ್ತಿ ಇದೆಯಲ್ಲ ಆ ಎಲ್ಲ ಪ್ರಾಫಿಟ್ಗಳನ್ನು ತೆಗೆದುಕೊಂಡು ಕಡಿಮೆ ಆದಾಯ ಇರುವಂತಹ ದೇವಾಲಯಗಳಿಗೆ ನಾವು ಕೊಡ್ತೀವಿ. ಕಡಿಮೆ ಆದಾಯ ಇರುವಂತಹ ದೇವಾಲಯಗಳ ಅರ್ಚಕರ ಉದ್ಧಾರಕ್ಕಾಗಿ ಇದನ್ನು ನಾವು ಬಳಸ್ತೀವಿ ಅಂತ ಒಂದಷ್ಟು ತಿದ್ದುಪಡಿಗಳನ್ನು ಮಾಡಿ ಮತ್ತೆ ಅದನ್ನು ರಾಜ್ಯಪಾಲರ ಹತ್ರಕ್ಕೆ ಕಳಿಸ್ತು. ರಾಜ್ಯಪಾಲರು ಅದಕ್ಕೂ ಕೂಡ ನೋ ಅಂತ ಹೇಳಿದ್ದಾರೆ. ಯಾಕೆ ಅಂದರೆ ಕೇವಲ ಹಿಂದೂಗಳ ದೇವಾಲಯಕ್ಕೆ ಮಾತ್ರ ನೀವು ಈ ರೀತಿಯಾಗಿ ಮಾಡ್ತಾ ಇದ್ದೀರಿ, ಆದರೆ ಚರ್ಚ್ಗಳಿಗಾಗಿರ್ಬೋದು, ಮಸೀದಿಗಳಿಗಾಗಿರ್ಬೋದು, ಇತರೆ ಧರ್ಮದ ಧಾರ್ಮಿಕ ಕ್ಷೇತ್ರಗಳ ಲಾಭದಲ್ಲಿಯೂ ಕೂಡ ನೀವು ಪರ್ಸಂಟೇಜನ್ನು ತೆಗೆದುಕೊಳ್ತೀರಾ, ಇದಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆಯಾ ಅನ್ನುವಂತಹ ಪ್ರಶ್ನೆ ಕೇಳಿ ಎರಡನೇ ಬಾರಿ ಆ ಬಿಲ್ಲನ್ನು ಕೂಡ ರಿಜೆಕ್ಟ್ ಮಾಡಿದ್ದಾರೆ. ಹಾಗಾದರೆ ಈ ಎರಡೂ ಬಿಲ್ಗಳು ಪಾಸ್ ಆಗೋದಿಲ್ವಾ ಅಥವಾ ಆಗತ್ವಾ ಅಂತ ಕೇಳೋದಾದರೆ ಗೆಳೆಯರೆ, ಈಗ ಇದು ರಾಷ್ಟ್ರಪತಿಗಳ ಅಂಕಿತಕ್ಕೆ ಹೋಗುತ್ತೆ. ರಾಷ್ಟ್ರಪತಿಗಳು ಈ ಬಿಲ್ಲನ್ನು ಸಮಗ್ರವಾಗಿ ತನಿಖೆಯನ್ನು ಮಾಡ್ತಾರೆ. ಸಮಗ್ರವಾಗಿ ತನಿಖೆಯನ್ನು ಮಾಡಿ ಒಂದಷ್ಟು ಕಾನೂನು ತಜ್ಞರ ಜೊತೆ ಒಂದಷ್ಟು ಸಮಾಲೋಚನೆ ಎಲ್ಲವನ್ನ ನಡೆಸಿ ಅಂತಿಮವಾಗಿ ಸೈನ್ ಹಾಕಬೇಕೋ ಹಾಕಬಾರ್ದು ಅನ್ನೋ ನಿರ್ಧಾರ ರಾಷ್ಟ್ರಪತಿಗಳಿಗೆ ಬಿಟ್ಟಿದ್ದು. ಒಂದು ವೇಳೆ ರಾಷ್ಟ್ರಪತಿಗಳು ಸೈನ್ ಹಾಕಿದ್ರೆ ಕರ್ನಾಟಕದಲ್ಲಿ ಈ ಎರಡೂ ಬಿಲ್ಗಳು ಕಾನೂನಾಗಿ ಬದಲಾಗುತ್ತೆ. ಒಂದು ವೇಳೆ ಸೈನ್ ಹಾಕದೇ ಇದ್ದರೆ ಇದು ಕಾನೂನು ಆಗೋದಿಲ್ಲ. ಆ ನಂತರದಲ್ಲಿ ಕರ್ನಾಟಕ ಸರ್ಕಾರ ಇದನ್ನು ಸುಪ್ರೀಂ ಕೋರ್ಟ್ ಮೆಟ್ಟಿಲಕ್ಕೆ ಏರಿ ಈ ಬಿಲ್ಲನ್ನು ಜಾರಿ ಮಾಡಿಸಿಕೊಳ್ಳಬಹುದು. ಇದು ಸರ್ಕಾರಕ್ಕೆ ಇರುವಂತಹ ಒಂದೇ ಒಂದು ಆಪ್ಷನ್. ಈಗ ರಾಷ್ಟ್ರಪತಿಗಳು ಸೈನ್ ಹಾಕುವ ವಿಚಾರ ಕೇಳಿದ್ರೆ ಗೆಳೆಯರೆ, ಈಗಾಗಲೇ ರಾಷ್ಟ್ರಪತಿಗಳು ಮತ್ತು ಸುಪ್ರೀಂ ಕೋರ್ಟ್ ನಡುವೆ ಒಂದಷ್ಟು ಹಗ್ಗ ಜಗ್ಗಾಟ ಎಲ್ಲವೂ ಕೂಡ ನಡೀತಾ ಇದೆ. ಸೊ ಹಾಗಾಗಿ ಈ ಬಿಲ್ ಸದ್ಯಕ್ಕಂತೂ ಕರ್ನಾಟಕದಲ್ಲಿ ಪಾಸ್ ಆಗೋದು ಡೌಟ್. ಹಾಗಾಗಿಯೇ ಕಾಂಗ್ರೆಸ್ ಸರ್ಕಾರಕ್ಕೆ ಇದು ಬಹಳ ದೊಡ್ಡ ಹಿನ್ನಡೆಯಾಗತ್ತೆ. ಯಾಕೆಂದರೆ ಮುಸ್ಲಿಮರ ಓಲೈಕೆಗಾಗಿಯೇ ಈ ಎರಡು ಬಿಲ್ಲನ್ನು ರಾಜ್ಯ ಸರ್ಕಾರ ಮಾಡಿತ್ತು. ಆ್ಯಂಡ್ Siddaramaihನವರ ಹಿಂದೆ ಇರುವಂತಹ ಅತಿದೊಡ್ಡ ಒಂದು ವೋಟ್ ಬ್ಯಾಂಕ್ ಇದೆಯಲ್ಲ, ಅದರ ಓಲೈಕೆಗೂ ಕೂಡ ಈ ಬಿಲ್ ಬಹಳ ಸಹಕಾರಿಯಾಗಿದ್ವು. ಆದರೆ ಈ ಬಿಲ್ ಪಾಸ್ ಆಗದೇ ಇದ್ದಂತಹ ಪಕ್ಷದಲ್ಲಿ ಅಲ್ಲಿ ಒಂದಷ್ಟು ಸಡಿಲ ಎಲ್ಲವೂ ಕೂಡ ಆಗಬಹುದು. ಇದು ಗೆಳೆಯರೆ ರಾಜ್ಯದಲ್ಲಿ ಆಗಿರುವಂತಹ ಒಂದಷ್ಟು ಮಹತ್ವದ ಬದಲಾವಣೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.